ನಮ್ಗೆ ಹಕ್ಕಿದೆ, ನಾವು ಕೇಳೋಂಥದ್ದಿದೆ. ಅವ್ರು ನಾನು ನಿನಗೆ ಉತ್ತರ ಕೊಡಲ್ಲ ಅಂತ ಹೇಳಕ್ಕಾಗಲ್ಲ, ಹೇಳಲೇಬೇಕು ಅವ್ರು ನಮಗೆ, ಹೋಗ್ಬೇಕು ನಾವು. ನಾನು ಕೂಡ ಶಿವಮೊಗ್ಗ ಕೃಷಿ ವಿದ್ಯಾ ವಿದ್ಯಾನಿಲಯದಲ್ಲಿ ಒಂದು ಕಮಿಟಿಯಲ್ಲಿ ಮೆಂಬರ್ ಆಗಿದ್ದೆ. ಆ ಸಂದರ್ಭದಲ್ಲಿ ನಾನು ಯೂನಿವರ್ಸಿಟಿ ವೈಸ್ ಚಾನ್ಸಲರ್ಗೆ ಹೇಳಿದೆ, ನಿಮ್ಮ ರೇಡಿಯೋ ಪ್ರೋಗ್ರಾಮ್ ಬರ್ತಾ ಇದೆ, ಐದು ನಿಮಿಷ ರೇಡಿಯೋ ಪ್ರೋಗ್ರಾಮ್ ಕೊಡ್ತಾರೆ ಬೆಳಿಗ್ಗೆ ಹೊತ್ತು, ಆದರೆ ಅವ್ರು ಕೊಡೋದು ಐದು ನಿಮಿಷ ಎಷ್ಟು ಬೇಗ ಹೇಳ್ತಾರೆ ಅಂದರೆ ನಮಗೊಂದು ಫೋನ್ ನಂಬರ್ ಬರ್ಕೊಳಕ್ಕಾಗಲ್ಲ, ಯಾರು ಹೇಳಿರ್ತಾರೆ ಆ ವ್ಯಕ್ತಿಯ ಹೆಸರು ಕೂಡ ಬರ್ಕೊಳಕ್ಕಾಗಲ್ಲ. ಆಮೇಲೆ ಅವ್ರಿಗೆ ಹೇಳಿದೆ, ನಾನು ಹೇಳಿದ್ದೆ ಆಕಾಶವಾಣಿ ವೈಸ್ ಚಾನ್ಸಲರ್ಗೆ ಹೇಳಿದೆ, ಯಾಕಂದರೆ ಪ್ರೋಗ್ರಾಮ್ ಕೊಡೋರು ಅವರು. ಹಾಗಾಗಿ ಅವ್ರಿಗೆ ಹೇಳಿದೆ ನಾನು, ಸರ್ ನೀವು ಹೀಗೆ ಮಾಡ್ತಿದ್ದೀರಿ, ಮಾಡೋದು ಚೆನ್ನಾಗಿದೆ, ಆದರೆ ನೀವು ಮಾಡಿರೋದ್ರೊಳಗೆ ನಾವೊಂದು ಹೆಸರು ಬರ್ಕೊಳಕ್ಕಾಗಲ್ಲ, ಫೋನ್ ನಂಬರು ಬರ್ಕೊಳಕ್ಕಾಗಲ್ಲ. ಇದೇ ಮೀಟಿಂಗಲ್ಲೇ ಹೇಳಿದೆ ನಾನು ಅವ್ರಿಗೆ. ಇಮಿಡಿಯೇಟ್ಲಿ ನೆಕ್ಸ್ಟ್ ಇದರಿಂದ ಸ್ಲೋ ಮಾಡಿದ್ದು. ಐದು ನಿಮಿಷ ಪ್ರೋಗ್ರಾಮನ್ನು ಅವ್ರಿಗೆ ಎಷ್ಟು ಅದನ್ನು ಶಾರ್ಟ್ ಮಾಡಿ ಏನು ಮುಖ್ಯವಾಗಿ ಹೇಳಬೇಕು ಅದಷ್ಟು ಹೇಳೋಕ್ಕೆ ಶುರು ಮಾಡಿದ್ವಿ. ಇವತ್ತು ಆರಾಮಾಗಿ ಬರ್ಕೊಳ್ಬೋದು. ನಾವು ಮಾಡೋಕ್ಕಾಗಲ್ಲ ಅಂತಿಲ್ಲ, ನಾವು ಮಾಡಬಹುದು, ನಮ್ಮ ಹಕ್ಕು ಅದು, ನಾವು ಹೋಗ್ಬೇಕು. ನಮಗೆ ಬೇಕಾಗಿರೋದು ಇನ್ಫಾರ್ಮೇಷನ್, ಅವ್ರಿಗೆ ಬೇಕಾಗಿಲ್ಲ. ಸರ್ಕಾರದವರು ಒಂದು ವ್ಯವಸ್ಥೆ ಮಾಡಿರ್ತಾರೆ, ವ್ಯವಸ್ಥೆಯ ಉಪಯೋಗನ ಪಡ್ಕೋಬೇಕಾದವ್ರು ಯಾರು? ನಾವು ರೈತರು, ನಾವು ಹೋಗ್ಬೇಕು, ನಮಗೆ ಬೇಕಾಗಿರೋದು. ಅದೇ ಹೇಳಿದೆ, ಬೆಟ್ಟ ನಮ್ಮ ಹತ್ರ ಬರಲ್ಲ, ನಾವೇ ಹೋಗ್ಬೇಕು ಬೆಟ್ಟದ ಹತ್ರ, ಆವಾಗ ಮಾತ್ರ ಅನುಕೂಲ ಆಗುತ್ತೆ. ಈ ಪಿ ಎಸ್ ಬಿ, ವ್ಯಾಮು, ಟ್ರೈಕೋಡರ್ಮ ಇದೆಲ್ಲ ಏನಕ್ಕೆ ಉಪಯೋಗ ಬರುತ್ತೆ ಅಂತ ನಮ್ಗೆ ಹೆಂಗೆ ಗೊತ್ತಿದೆಯಾ? ಗೊತ್ತಿಲ್ಲ. ಉಪಯೋಗಿಸ್ತೀವಿ, ಇವತ್ತಿಗೂ ನಾವು ಉಪಯೋಗಿಸ್ತೀವಿ. ಗೊತ್ತಿದೆಯಾ ಯಾರಿಗದು ಟ್ರೈಕೋಡರ್ಮ ಏನಕ್ಕೆ ಉಪಯೋಗಿಸ್ತೀವಿ ಅಂತ? ಉಪಯೋಗಿಸ್ತಿದ್ದೀವಿ, ಏನಕ್ಕೆ ಉಪಯೋಗಿಸ್ತಿದ್ದೀವಿ?
ನೆಲದಲ್ಲಿರೋ ರೋಗಾಣುಗಳನ್ನೆಲ್ಲ ನಾಶ ಮಾಡುತ್ತೆ ಟ್ರೈಕೋಡರ್ಮ.
ಟ್ರೈಕೋಡರ್ಮ ನಮ್ಮ ಗಿಡಕ್ಕೆ, ನಮ್ಮ ಭೂಮಿಗೆ ಬೇಡದಂತಹ ಜೀವಾಣುಗಳು ಏನಿದ್ದಾವೆ ಅದನ್ನು ಸಾಯಿಸುತ್ತೆ. ನಮ್ಮ ಬೆಳೆಗಳಿಗೆ ಯಾವ ಜೀವಾಣುಗಳು ಬೇಡ ಅಥವಾ ಯಾವುದು ಇದೆ ರೋಗ ಇದೆ ಅದನ್ನು ಸಾಯಿಸುತ್ತೆ. ಇಷ್ಟು ಅನುಕೂಲ ಇದೆ. ಅದನ್ನು ನಾವು ಸಗಣಿ ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ಕೊಡಬೇಕು. ಇದು ಇದು ಅನುಕೂಲ ಇದೆ, ಇಲ್ಲ ಅಂತಿಲ್ಲ. ನಾವು ಮಾಡಲ್ಲ, ಮಾಡಬೇಕು. ನಾವು ಹಿರಿಯರನ್ನ ನಾವು ಹೇಳಲಿಕ್ಕಾಗಲ್ಲ. ಅದಕ್ಕೆ ನಾನು ಹೇಳಿದೆ ಯುವಕರು ಬರಬೇಕು ಕೃಷಿಗೆ ಅಂತ. ನಾನೇನೋ ಸ್ಟೇಟ್ಮೆಂಟ್ ಕೊಟ್ಟೆ ಅಂತಲ್ಲ, ನನ್ನ ಅನುಭವ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ, ಬರಬೇಕು. ಯಾಕೆಂದರೆ ನಮಗೆಲ್ಲ ವಯಸ್ಸಿದೆ, ಇನ್ನು ಎಷ್ಟು ವರ್ಷ ನಾವು ಮಾಡ್ಬೋದು? ಇನ್ನೊಂದು ಹತ್ತು ವರ್ಷ ಮಾಡಬಹುದು. ಆಮೇಲೆ ನಾವು ಇನ್ನೊಂದು ಜನ್ರೇಷನನ್ನು ಡೆವಲಪ್ ಮಾಡಬೇಕಲ್ಲ ನಮ್ಮ ಇದ್ರೊಳಗೆ. ಇನ್ನೂ ಒಂದು ದೊಡ್ಡ ತಪ್ಪು ನಾವು ರೈತರು ಮಾಡ್ತಾ ಇದ್ದೀವಿ, ನಮ್ಮ ಮಕ್ಕಳನ್ನು ನಾವು ಭೂಮಿಗೆ ಇಳಿಸ್ತಾ ಇಲ್ಲ. ನಾನು ಆ ತಪ್ಪನ್ನು ಮಾಡಿದ್ದೀನಿ, ನಾನೊಂದು ಒಪ್ಕೊಳ್ತೀನಿ. ನಮ್ಮ ಮಕ್ಕಳನ್ನು ನಾವು ವಿದ್ಯಾಭ್ಯಾಸಕ್ಕೆ ಕಳಿಸ್ತೀವಿ. ವಿದ್ಯಾಭ್ಯಾಸಕ್ಕೆ ಸ್ಕೂಲಿಗೆ ಹೋಗೋ ತನಕ ಆ ಮಕ್ಕಳಿಗೆ ಅವಕಾಶ ಇದೆ ಅಲ್ವಾ? ನಾವು ಮಾಡಲ್ಲ. ಇವನ್ ನಾವು ತಾಯಂದ್ರು ಹೆಣ್ಮಕ್ಳಿಗೂ ಮಾಡ್ತಾ ಇಲ್ಲ. ಬೆಳಗ್ಗೆ ಎಂಟು ಒಂಬತ್ತು ಗಂಟೆ ತನಕ ಮಲಗ್ತಾರೆ ನಮ್ಮ ಮನೆ ಹೆಣ್ಮಕ್ಳು ಕೂಡ. ನಾವು ಮನೆ ಕೆಲಸಗಳನ್ನು ಕೂಡ ಕಲಿಸ್ತಾ ಇಲ್ಲ ಇತ್ತೀಚೆಗೆ. ಎಷ್ಟು ಜನ ಹೆಣ್ಮಕ್ಳಿಗೆ ರಂಗೋಲಿ ಹಾಕ್ಲಿಕ್ಕೆ ಗೊತ್ತಿದೆ?
ಗೊತ್ತಿಲ್ಲ. ಇವತ್ತಿನ ಮಕ್ಕಳು ಯಾರು ರಂಗೋಲಿ ಹಾಕೋದೇ ಇಲ್ಲ, ಮಾಡ್ತಿಲ್ಲ. ನಮ್ಮದೇ ತಪ್ಪದು. ಇವತ್ತು ನಾವು ರೈತರು, ನಾವು ನಮ್ಮ ಮಕ್ಕಳನ್ನ ರೈತರನ್ನಾಗಿ ಮಾಡಕ್ಕೆ ಇಷ್ಟಪಡ್ತಾ ಇಲ್ಲ, ನಾವು ಹೊರಗಡೆ ಕಳಿಸ್ಲಿಕ್ಕೆ ಇಷ್ಟಪಡ್ತಾ ಇಲ್ಲ. ಯಾಕಂದ್ರೆ ಕೃಷಿ ಲಾಭ ಇಲ್ಲ, ಕೃಷಿ ನಷ್ಟ, ಕೃಷಿ ಮಾಡೋಕ್ಕಾಗಲ್ಲ, ಕೃಷಿ ಕಷ್ಟ. ಕಷ್ಟ ಹೌದು, ಅದನ್ನು ಸುಲಭ ರೀತಿಯಲ್ಲಿ ಮಾಡ್ಕೋಬೋದಲ್ಲ. ಹೊಸ ಹೊಸ ಉಪಕರಣಗಳು ಬಂದಿದೆ, ಕಳೆ ತೆಗಿಲಿಕ್ಕೆ ಬಂದಿದೆ, ಟ್ರ್ಯಾಕ್ಟರ್ ಬಂದಿದೆ, ಆಮೇಲೆ ಇದು ಎಲ್ಲ ಸುಮಾರು ಇದು ಬಂದಿದೆ. ನಾವು ಮಾಡೋಕ್ಕೆ ರೆಡಿ ಇಲ್ಲ. ಅಥವಾ ನಾವೇ ಡೆವಲಪ್ ಮಾಡ್ತೀವಿ ಕೃಷಿಗೆ ನಮಗೆ ಸಂಬಂಧ. ನಾನು ಇವತ್ತಿಗೂ ಕೂಡ ಯಾರು ಡೆವಲಪ್ ಮಾಡ್ಕೊಡ್ತೀರೋ ಅವ್ರಿಗೆ ಹೇಳ್ತಿದ್ದೀನಿ, ನೇಗಿಲನ್ನು ದನ ಬಿಟ್ಟು ನೀವು ನೇಗಿಲನ್ನು ನಾವು ಮಾಡ್ಲಿಕ್ಕಾಗುವಂಥ ಸುಲಭ ರೂಪದಲ್ಲಿ ಯಾರಾದರೂ ಮಾಡ್ಕೊಡ್ತೀರಾ? ಮಾಡ್ಕೊಡೋಗಿದ್ರೆ ನಾನು ರೆಡಿ, ನಾನು ಅದನ್ನು ಫಸ್ಟ್ ಆರ್ಡರ್ ಕೊಡ್ತೀನಿ ಅಂತ. ಮಾಡ್ಕೊಡೋ ಯಾರು ಮಾಡ್ಕೊಡ್ತೀನಿ. ನಾನು ಇದೇ ಕ್ಲಬ್ ಹೌಸಲ್ಲಿ ಮಾತಾಡ್ತಿರ್ಬೇಕಾದ್ರೆ ಕ್ಲಬ್ ಹೌಸ್ ಅಂತ ಬೆಳಿಗ್ಗೆ ಬರುತ್ತೆ, ಸಂಜೆನೂ ಬರುತ್ತೆ, ಅದೊಂದು ಇದು ಆ್ಯಪ್. ಅದಲ್ಲಿ ಡಿಸ್ಕಷನ್ ಆಗ್ತಾ ಇರುತ್ತೆ, ಅಗ್ರಿಕಲ್ಚರ್ ಬಗ್ಗೆನೂ ಆಗ್ತಾ ಇರುತ್ತೆ, ಬೇರೆ ಬೇರೆ ವಿಷಯದ ಬಗ್ಗೆನೂ ಆಗ್ತಾ ಇರುತ್ತೆ. ಅವಾಗ ಅವ್ರ ಹತ್ರ ಹೇಳ್ತೇನೆ, ಯಾರೋ ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ ನಾವು ಅಗ್ರಿಕಲ್ಚರ್ ನೋಡಿ, ನನಗೆ ಮೇಡಮ್ ಇಂಥದ್ದು ಬೇಕು ಸರ್, ನಂಗೆ ಈ ಥರ ಬೇಕು, ನೀವು ಮಾಡ್ಕೊಡ್ತೀರಾ? ನಮ್ಮ ನಮಗೆ ಏನೇನು ಬೇಕು ಅನ್ನೋದನ್ನ ನಾವು ಕಂಡಿಡ್ಕೊಳ್ಬೇಕು, ನಾವು ಅದಕ್ಕೆ ಬೇರೆಯವ್ರು ಮಾಡೋರಿಗೆ ಅದಕ್ಕೆ ಅವಕಾಶ ಕೊಡಬೇಕು, ಅವ್ರಿಗೆ ಅದನ್ನ ನಾಲೆಡ್ಜ್ ಕೊಡಬೇಕು, ಅವಾಗ ಆಗತ್ತದು. ಇವೆಲ್ಲ ರೀತಿಯ ಇದನ್ನು ನಾವು ಉಪಯೋಗಿಸ್ಕೊಳ್ಬೇಕಾಗುತ್ತೆ. ನಾನಿವತ್ತು ಸ್ವಲ್ಪ ಮಟ್ಟಿಗೆ, ಪೂರ್ತಿ ಅಂತ ಹೇಳಲಾರೆ, ಸ್ವಲ್ಪ ಮಟ್ಟಿಗೆ ಯಶಸ್ವಿಯಾಗಿರೋದು ಈ ದೃಷ್ಟಿಯಿಂದಲೇ. ಬೇರೆ ಬೇರೆ ಉಪಕರಣಗಳನ್ನ ಬಳಸಿಕೊಂಡು ಬೇರೆ ರೀತಿಯ ಪ್ರಯೋಗಗಳನ್ನ ಮಾಡಿಕೊಂಡು ಹೈನುಗಾರಿಕೆಯಲ್ಲೂ ಕೂಡ ನಾನು ಯಶಸ್ವಿಯಾಗಿದ್ದೀನಿ, ಕೃಷಿಯಲ್ಲೂ ಕೂಡ ಯಶಸ್ವಿಯಾಗಿದ್ದೀನಿ. ಕೃಷಿಯಲ್ಲೂ ಕೂಡ ರೋಗಗಳಿದೆ, ಇಲ್ಲ ಅಂತಿಲ್ಲ. ಇವತ್ತು ನಮ್ಮಲ್ಲಿ ಅಡಿಕೆ ತೋಟದಲ್ಲಿ ಇಡಿಮುಂಡಿ ರೋಗ ಅಂತಿದೆ, ಜಾಸ್ತಿ ಆಗಿದೆ. ಆಮೇಲೆ ಮಲೆನಾಡಲ್ಲಿ ಏನಾಗ್ತಿದೆ, ಅಡಿಕೆ ಎಲ್ಲ ಉದುರ್ತಾ ಇದೆ, ಕೊಳೆ ರೋಗ ಬರ್ತಾ ಇದೆ. ಇಡಿಮುಂಡಿ ರೋಗಕ್ಕೆ ಏನೇನು ಪ್ರಯೋಗ ಮಾಡಬೇಕು ಎಲ್ಲ ಪ್ರಯೋಗಗಳನ್ನು ನಾನು ಇವತ್ತಿಗೂ ಮಾಡ್ತಾ ಇದ್ದೀನಿ. ಸಂಸ್ಥೆ ಬೇರೆಯವರ ಜೊತೆಗೂ ಡಿಸ್ಕಷನ್ ಮಾಡ್ತೀನಿ, ಯೂನಿವರ್ಸಿಟಿಯವ್ರ ಜೊತೆಗೂ ಡಿಸ್ಕಸ್ ಮಾಡ್ತೀನಿ, ಅವ್ರನ್ನೂ ಕೂಡ ಕರೆಸಿ ಇಲ್ಲಿ ಏನು ಮಾಡಬಹುದು ಅಂತಲೂ ಕೇಳಿ ಅದರ ಪ್ರಕಾರ ಅದನ್ನು ಮಾಡ್ತೀನಿ. ಅಂದರೆ ನಾವು ಆ ಥರ ಮಾಡ್ತಾ ಹೋಗಬೇಕು, ಆವಾಗ ನಮಗೆ ಅನುಭವ ಆಗುತ್ತೆ, ಏನು ಸರಿ ಗೊತ್ತಾಗತ್ತೆ. ಹೀಗೆ ಕೃಷಿ.